ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ. ಮರಾಠ ಸಾಮ್ರಾಜ್ಯದ ಪೇಶ್ವೆ ಬಾಜಿರಾಯನ ಬಳಿ ಮೋರೋ ಪಂತ್ ಎಂಬವನಿದ್ದನು. ಇವನ ಹೆಂಡತಿ ಭಾಗೀರಥಿಬಾಯಿ. ಇವರ ಮಗಳು ಲಕ್ಷ್ಮೀಬಾಯಿ. 1835ರ ನವೆಂಬರ್ 19ರಂದು ಹುಟ್ಟಿದಳು. ಇವಳಿಗೆ ಝಾನ್ಸಿಯ ಮಹಾರಾಜ ಗಂಗಾಧರ್ ರಾವ್ನೊಂದಿಗೆ ಮದುವೆಯಾಯಿತು. ಬ್ರಿಟಿಷರ ಒಪ್ಪಂದದಂತೆ ಗಂಗಾಧರ್ ರಾವ್ ಝಾನ್ಸಿಯನ್ನ ಆಳುತ್ತಿದ್ದನು. 1851ರಲ್ಲಿ ಲಕ್ಷ್ಮೀಬಾಯಿ ಒಂದು ಗಂಡು ಮಗುವಿಗೆ ಜನ್ಮವಿತ್ತಳು. ಆದರೆ ಆ ಮಗು ಬದುಕಿದ್ದು 3 ತಿಂಗಳು. ಆಗ ಆಳರಸ ಮಕ್ಕಳಿಲ್ಲದೆ ಸತ್ತರೆ ಆ ರಾಜ್ಯ ಬ್ರಿಟಿಷರದಾಗುತ್ತಿತ್ತು. ಆದರೂ ದಂಪತಿಗಳು ದಾಮೋದರ ಎಂಬ ತಮ್ಮದೇ ಜನಾಂಗದ ಮಗುವೊಂದನ್ನು ದತ್ತು ಪಡೆಯುತ್ತಾರೆ. ಗಂಗಾಧರ್ ರಾಯನು 1853ರಲ್ಲಿ ತೀರಿಕೊಳ್ತಾನೆ. ಲಕ್ಷ್ಮೀಬಾಯಿ ಸೈನ್ಯ ಕಟ್ಟಿದಳು, ಶಸ್ತ್ರಾಭ್ಯಾಸ ಮಾಡಿದಳು. ತ್ಯಾಂತ್ಯ ಟೋಪಿ, ರಘುನಾಥ್ ಸಿಂಹ ಮುಂತಾದ ಸ್ವತಂತ್ರ ಪ್ರೇಮಿಗಳು ಅವಳಿಗೆ ಸಹಾಯ ಮಾಡಲು ಮುಂದಾದರು. ಪಾಳೆಯಗಾರರು, ಸೇನಾನಿಗಳು ಝಾನ್ಸಿಯ ಆಡಳಿತ ವಹಿಸಲು ಲಕ್ಷ್ಮೀಬಾಯಿಗೆ ಹೇಳಿದರು. ಲಕ್ಷ್ಮೀಬಾಯಿ ಆಡಳಿತ ವಹಿಸಿಕೊಂಡು ಝಾನ್ಸಿಯ ಪ್ರಗತಿಗಾಗಿ ಹಗಲಿರುಳು ದುಡಿಯಲಾರಂಭಿಸಿದಳು. 1858 ಮಾರ್ಚ್ 23ರಂದು ಬ್ರಿಟಿಷರು ಝಾನ್ಸಿ ಮೇಲೆ ಯುದ್ಧ ಸಾರಿದರು. ರಾಣಿ ತಾನೇ ಖಡ್ಗ ಹಿಡಿದು ಯುದ್ಧಕ್ಕೆ ನಿಂತಳು. ಅವಳ ಹೋರಾಟ ಕಂಡು ಬ್ರಿಟಿಷ್ ಸೇನಾನಿ ಹೊರೇಸನು ಆಶ್ಚರ್ಯಪಟ್ಟ. ಆದರೂ ಬ್ರಿಟಿಷ್ ಸೇನೆಯದೇ ಮೇಲುಗೈ ಆಯಿತು. ಕೆಲವು ಯೋಧರೊಡನೆ ರಾಣಿ ಝಾನ್ಸಿ ಬಿಟ್ಟು ಹೊರಟು ಹೋದಳು. ಗ್ವಾಲಿಯರ್ಗೆ ಬಂದು ತ್ಯಾಂತ್ಯಾ ಟೋಪಿಯೊಂದಿಗೆ ಸೈನ್ಯ ಕಟ್ಟಿದಳು. ಹೋರೋಸ್ 1858ರ ಜೂನ್ 17ರಂದು ಮತ್ತೆ ಯುದ್ಧಕ್ಕೆ ಬಂದ ಲಕ್ಷ್ಮೀಬಾಯಿಯು ಸೈನ್ಯ ಕಡಿಮೆ ಇತ್ತು. ಬ್ರಿಟಿಷ್ ಯೋಧನೊಬ್ಬ ಲಕ್ಷ್ಮೀಬಾಯಿಯ ಎದೆಗೆ ಗುರಿಯಿಟ್ಟು ಕಟಾರಿ ಎಸೆದ. ಇನ್ನೊಬ್ಬ ಯೋಧ ಬಲ ತೊಡೆಗೆ ಗುಂಡಿಟ್ಟು ಹೊಡೆದ. ಯುದ್ಧ ಭೂಮಿಯಲ್ಲಿ ಅವರಿಬ್ಬರನ್ನು ಲಕ್ಷ್ಮೀಬಾಯಿ ಕೊಂದು ಹಾಕಿದಳು. ಅವಳೇ ಬದುಕುಳಿಯಲಿಲ್ಲ. ಕೇವಲ 22 ವರ್ಷ ಮಾತ್ರ ಜೀವಿಸಿದ್ದ ರಾಣಿ ಲಕ್ಷ್ಮೀಬಾಯಿ ವೀರವನಿತೆ ಎನಿಸಿದಳು.